Malashri Belagundi ಅವರು ಈ ಒಂದು ವಿಡಿಯೋನ ನೋಡಿ ಫುಲ್ ಆಶ್ಚರ್ಯ, ಶಾಕ್ ಆಗಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಇತ್ತೀಚೆಗಷ್ಟೇ Gangi gangi ಸಾಂಗ್ ರಿಲೀಸ್ ಆಯ್ತು. ಸೊ ಅದರಲ್ಲಿ Balu Belagundi ಹಾಡನ್ನ ಹಾಡಿದ್ದಾರೆ, ಸಾಹಿತ್ಯವನ್ನು ಸಹ ಅವರೇ ಬರೆದಿದ್ದಾರೆ. ಒಂದು ವಿಡಿಯೋ ಸಾಂಗ್ ನಲ್ಲಿ ಅವರು ಸ್ವಲ್ಪ ಕಾಣಿಸ್ಕೊತಾರೆ ಹಾಡುವುದನ್ನ, ಆದ್ರೆ ಎಲ್ಲೂ ಕೂಡ ಡ್ಯಾನ್ಸ್ ಮಾಡಿಲ್ಲ ಅವರಷ್ಟೇ. ಆದ್ರೆ ಈಗ ಒಂದು ರೀಲ್ ಅನ್ನ ಮಾಡಿದ್ದಾರೆ. ಇದರಲ್ಲಿ Balu Belagundi ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡ್ತಾರೆ ಒಂದು ರೀಲ್ ಸ್ಟಾರ್ ಜೊತೆ. ಇದನ್ನ ನೋಡಿದಂತ Balu Belagundi ಅವರ ಪತ್ನಿ ಮಾಲಾಶ್ರೀ ಅವರಿಗೆ ಆಶ್ಚರ್ಯ ಮತ್ತೆ ಶಾಕ್ ಕೂಡ ಆಗುತ್ತೆ. ಏನ್ ಈ ರೀತಿ ಎಲ್ಲ ಒಂದು ಬೋಲ್ಡ್ ಆಗಿ ಕಾಣಿಸ್ಕೊಂಡು Balu Belagundi ಒಂದು ಇನ್ನೊಂದು ನಟಿ ರೀಲ್ ಸ್ಟಾರ್ ಜೊತೆ ಕಾಣಿಸ್ಕೊಂಡಿದಾರಲ್ಲ ಅಂತ ಅವರು ಕೂಡ ಆಶ್ಚರ್ಯ ಖಂಡಿತವಾಗ್ಲೂ ಕೂಡ ಆಗುತ್ತೆ. ಈ ಒಂದು Gangi gangi ಸಾಂಗ್ ಗೆ ರೀಲ್ ಅನ್ನ ಮಾಡಿದ್ದಾರೆ Balu Belagundi. ತುಂಬಾ ಅಟ್ರಾಕ್ಟಿವ್ ಆಗಿದೆ, ಜನರು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಬೋಲ್ಡ್ ಆಗಿರುವಂತ ಒಂದು ಡ್ಯಾನ್ಸ್ ಆಗಿರುತ್ತೆ. ಒಂದು ಉತ್ತರ ಕರ್ನಾಟಕದ ಪ್ರತಿಭೆ ಜೊತೆ ರೀಲ್ ಅನ್ನ ಮಾಡಿ ಅದನ್ನ ಶೇರ್ ಮಾಡ್ಕೋತಾರೆ. ಎಲ್ರಿಗೂ ಕೂಡ ಇಷ್ಟ ಆಯ್ತು. ಸಾಂಗ್ ಕೂಡ ತುಂಬಾನೇ ವೈರಲ್ ಆಗಿದೆ, ಟ್ರೆಂಡಿಂಗ್ ಹೋಗ್ತಾ ಇದೆ. ಸಾಹಿತ್ಯದ ಜೊತೆಗೆ ಮ್ಯೂಸಿಕ್ ಅರ್ಜುನ್ ಜನ್ಯ ಅವ್ರು ಮಾಡಿರೋದು, ಹಾಡಿರೋದು Balu Belagundi ಅವರು. ಸಖತ್ತಾಗಿ ಮೂಡಿ ಬಂದಿದೆ, ಎಲ್ರಿಗೂ ಕೂಡ ಇಷ್ಟ ಆಯ್ತು. ಮಾಲಾಶ್ರೀ ಅವರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಅವರು ಕೂಡ ಹೊಗಳಿದ್ದಾರೆ. ಈ ರೀತಿಯ ಒಂದು ಸಾಂಗ್ ಅನ್ನ ಫಸ್ಟ್ ಟೈಮ್ Balu Belagundi ಮಾಡಿರೋದು ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಅದೇ ಒಂದು ಖುಷಿಯ ವಿಚಾರ ಅಂತ ಕೂಡ ಎಕ್ಸ್ಪ್ರೆಸ್ ಮಾಡ್ಕೊಂಡು.